ಯಾಕೆ ನೀವು ಇಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀರಾ? ಯಾಕಂದ್ರೆ ಈಗ ಫ್ರೀ ಡೆಲಿವರಿ ಕೊಡ್ತೀರಾ, ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ ಅಂಡ್ ಕಡಿಮೆ ಚಾರ್ಜಸ್ ಕೂಡ ಇದೆ. ಯಾಕೆ ಸರ್?
ಮೇಡಮ್, ನಮ್ಮದು ಬಂದು ಮ್ಯಾನುಫ್ಯಾಕ್ಚರಿಂಗು, ಓನ್ ಮ್ಯಾನುಫ್ಯಾಕ್ಚರಿಂಗಿಂದ ನಾವು ಸರ್ವಿಸ್ ಮಾಡ್ತಾಯಿದ್ದೀವಿ.
ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀರಾ? ಹಾ, ಓಕೆ.
ಡೋರ್ ಡೆಲಿವರಿ ಕೂಡ ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಇದೆ ಮೇಡಮ್.
ಹ್ಮ್ ಹ್ಮ್
ಏನು ಐನೂರು ರೂಪಾಯಿ, ಸಾವಿರ ರೂಪಾಯಿ ಏನು ಅಡ್ವಾನ್ಸ್ ನಾವು ತೊಗೊಳಲ್ಲ.
okay.
Delivery ಆದಮೇಲೆ, ಫಿಟ್ಟಿಂಗ್ ಆದಮೇಲೆ ನೀವು ದುಡ್ಡು ಕೊಡಿ madam.
So cash on delivery available ಇದೆ. ನೀವು ಸ್ಟಾರ್ಟಿಂಗು ಆನ್ಲೈನ್ ಅಲ್ಲಿ ಬುಕ್ ಮಾಡ್ಬೋದು, ನಿಮ್ಮ ಡೋರ್ಗೆ ಬಂದ್ಮೇಲೆ ನೀವು ಆರಾಮಾಗಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಮಾಡಬಹುದು. ಹಾಗೆ ಒಂದು ವರ್ಷ ನಿಮಗೆ ವಾರಂಟಿ ವಾರಂಟಿ ಎಲ್ಲ ಹತ್ತು ವರ್ಷ ವಾರಂಟಿ ಇರುತ್ತೆ. ಐದು ವರ್ಷ ಯಾವುದೇ ರೆಸ್ಟ್ ಆಗಲಿ ತುಕ್ಕಿಡಿಯೋದಾಗ್ಲಿ ಆ ಥರದ್ದೆಲ್ಲ ಏನು ಇರೋದಿಲ್ಲ. ಆ ಥರ ಆಯಿತು ಅಂದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ಅದಷ್ಟೇ ಹೇಳ್ತೀರಾ, ಒಂದು ವರ್ಷ ಫ್ರೀ ಸರ್ವಿಸ್ ಕೂಡ ಮಾಡಿ ಕೊಡ್ತಾ ಇದ್ದಾರೆ. ಹಾ ಹೆಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನ ಒಂದೊಳ್ಳೆ ಅದ್ಭುತವಾದಂಥ ಜಾಗಕ್ಕೆ ಕರ್ಕೊ ಬಂದಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಾವು ಚಪ್ಪಲಿಗಳನ್ನ ಹೊರಗಡೆ ಬಿಡ್ತೀವಿ ಅಂತಂದ್ರೆ ಚೇಳಾಗ್ಬೋದು, ಹಾವುಗಳಾಗ್ಬೋದು ಸೇರ್ಕೊಂಡು ರೀಸೆಂಟ್ ಆಗಿ ರೀಸೆಂಟ್ ಆಗಿ ಸುಮಾರು ಒಂದ್ ತಿಂಗಳು ಕಳೆದಿಲ್ಲ ಅನ್ಸುತ್ತೆ, ಒಂದ್ ಕೇಸ್ ಆಯ್ತು. ಅವ್ರು ಚಪ್ಪಲ್ ಬಿಟ್ಟಿರ್ತಾರೆ, ಅದ್ರೊಳಗಡೆ ಒಂದು ಹಾವಿನ ಮರಿ ಸೇರ್ಕೊಂಡಿರುತ್ತೆ, ಅವ್ರು ನೋಡ್ಕೊಳ್ಳಲ್ಲ. ಆ ಚಪ್ಪಲ್ ವೇರ್ ಮಾಡಿ ಎಲ್ಲ ಹೊರಗಡೆ ಹೋಗ್ತಾರೆ, ಒಂದು ಟೂ ಅವರ್ಸ್ಗೆಲ್ಲ ಅವರು ತೀರೋಗ್ಬಿಡ್ತಾರೆ. ರೀಸನ್ ನೋಡಿದ್ರೆ ಆ ಚಪ್ಪಲ್ ಒಳಗಡೆ ಇದ್ದಂತ ಹಾವಿನ ಮರಿ ಅವ್ರ ಕಾಲ್ಗೆ ಚುಚ್ಚಿ ಅವ್ರು ಸಾವನ್ನ ಹೊಂದುತ್ತಾರೆ. ಸೊ ಇಂತಹ ಅಪಘಾತಗಳನ್ನ ತಡೆಗಟ್ಟಬೇಕು. ಮತ್ತೆ ಮನೆ ಮುಂದೆಗಡೆ ಎಲ್ಲ ಆ ಥರ ಚಪ್ಪಲಿ ಎಲ್ಲ ಕಸ ಕಸ ತರ ಹರಡಿದ್ರೆ ಅದಷ್ಟು ಶೋಭೆನೂ ಅಲ್ಲ ಅಲ್ವಾ ಮನೆಗೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಟ್ರೆಂಡ್ ಆಗಿ ಒಳ್ಳೊಳ್ಳೆ ರೀತಿಯಾದಂತಹ ಶೂ ರ್ಯಾಕ್ಸ್ ಬಂದಿದೆ ಅಂತ ಒಂದು ಅದ್ಭುತವಾದ ಜಾಗ ಕರ್ಕೊಂಡ್ ಬಂದಿದ್ದೀನಿ. ಇವರು ಇಲ್ಲೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದಾರಂತೆ. ಒಂದ್ಸರ್ ಬನ್ನಿ ಸರ್ನ ಮಾತಾಡ್ಸೋಣ, ಏನೆಲ್ಲ ಸಿಗುತ್ತೆ ಇಲ್ಲಿ ಅಂತೇಳಿ. ಬನ್ನಿ ಹೊರಗಡೆ ಬನ್ನಿ, ಇಲ್ಲಿ ಬನ್ನಿ ಸರ್.
ಇಲ್ಲ ಇಲ್ಲ.
Hi sir.
Hi madam.
Sir ತುಂಬಾ ಶೂ ರ್ಯಾಕ್ ಕಲೆಕ್ಷನ್ಸ್ ಇದೆ ಅಂತ ಗೊತ್ತಾಯ್ತು, ಒಂದ್ಸಲ ನೋಡೋಣ ಅಂತ ಹೇಳಿ ಬಂದ್ವಿ.
ಹೌದು ಮೇಡಮ್.
ಏನ್ ಹೇಳ್ತೀರಾ ಸರ್, ಏನೇನ್ ಕಲೆಕ್ಷನ್ಸ್ ಇದೆ ನಿಮ್ಮಲ್ಲಿ?
ಮೇಡಮ್, ನಮ್ಮ ಹತ್ರ ಸ್ಟಾರ್ಟಿಂಗ್ ಬಂದು ಟೂ ಶೆಲ್ಫ್ ಬರುತ್ತೆ.
Okay
two shelf, three shelf ಮತ್ತು ಫೋರ್ ಶೆಲ್ಫ್ ಬರುತ್ತೆ. ಫೋರ್ ಶೆಲ್ಫಿಂದ ಐದು ಶೆಲ್ಫ್ ತನಕ ನಿಮಗೆ ಸಿಗುತ್ತೆ.
ಓಕೆ
ಪರ್ ಶೆಲ್ಫಲ್ಲಿ ನೀವು ತ್ರೀ ಪೇರ್ಸ್ ಆಫ್ ಶೂಸ್ ಸ್ಟೋರ್ ಮಾಡ್ಬೋದು.
ಓಕೆ
ಟೂ ಶೆಲ್ಫಲ್ಲಿ ನೀವು ಟೋಟಲ್ ಸಿಕ್ಸ್ ಪೇರ್ಸ್ ಮಾಡ್ಬೋದು.
ಹಾ
ತ್ರೀ ಶೆಲ್ಫಲ್ಲಿ ನೈನ್ ಪೇರ್ ಮಾಡ್ಬೋದು. ಮತ್ತು ಫೋರ್ ಪೇ ಫೋರ್ ಶೆಲ್ಫಲ್ಲಿ ಟ್ವೆಲ್ ಪೇರ್ಸ್ ಮಾಡ್ಬೋದು. ಲಾಸ್ಟ್ ಸೈಜ್ ಬಂದು ನಮ್ಮದು ಫೈವ್ ಫೈವ್ ಶೆಲ್ಫ್ ಬರುತ್ತೆ.
ಓಕೆ ಓಕೆ
ಅದರಲ್ಲಿ ನೀವು ಜಾಸ್ತಿ ಸ್ಟೋರ್ ಮಾಡ್ಬೋದು, fifteen to Twenty pairs ಮಾಡ್ಬೋದು.
okay okay. ಸ್ಟಾರ್ಟಿಂಗ್ ಎರಡು ಪೇರ್, ಇದು ಎರಡು ಸೆಲ್ಫಿಂದ ಶುರುವಾಗಿ three shelf, four shelf, five shelf, ಈ ಥರ ಹೈಯೆಸ್ಟ್ ಫೈವ್ ಸೆಲ್ಫ್ ಇದೆ ನಿಮ್ಮಲ್ಲಿ.
Five shelf ಹೈ ಹೈಯೆಸ್ಟ್ ಬಂದು ಫೈವ್ ಶೆಲ್ಫ್ ಇದೆ ನಮ್ಮ ಹತ್ರ.
ಫೈವ್ ಸೆಲ್ಫ್ ಇದೆ. Okay okay. Charges wise sir starting range ಏನಿರುತ್ತೆ?
ಮೇಡಮ್, ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ ಮೂರುವರೆ ಸಾವಿರ ಇದೆ.
ಹಾಂ ಹಾಂ ಹಾಂ.
ಡೆಲಿವರಿ ಇನ್ಸ್ಟಾಲೇಷನ್ ಇಡೀ ಬ್ಯಾಂಗ್ಳೂರಲ್ಲಿ ಫ್ರೀ ಕೊಡ್ತಾ ಇದ್ದೀವಿ ಮೇಡಮ್.
ಬ್ಯಾಂಗ್ಳೂರಲ್ಲಿ ನಾವೇನಾದ್ರೂ ಬ್ಯಾಂಗ್ಳೂರಲ್ಲಿ ಆರ್ಡರ್ ಮಾಡ್ತೀವಿ ಅಂದ್ರೆ ಫ್ರೀ ಡೆಲಿವರಿ ಕೊಡ್ತೀರಾ and free installation ಕೂಡ ಇರುತ್ತೆ.
Free delivery, free installation ಇರುತ್ತೆ.
ಹಾ,
ಮತ್ತು all over Karnataka free delivery ಇರುತ್ತೆ.
ಆಲ್ ಓವರ್ ಕರ್ನಾಟಕ ಕೂಡ ಫ್ರೀ ಡೆಲಿವರಿಯನ್ನ ಕೊಡ್ತಾ ಇದ್ದೀರಾ.
ಫ್ರೀ ಡೆಲಿವರಿ ಇರುತ್ತೆ.
Super sir. Collections sir, colours ಇದೆಲ್ಲ ಕಲರ್ಸ್ ಇದೆಯಾ? ಇನ್ನೂ ಏನಾದ್ರೂ ಇದೆಯಾ? ಇಷ್ಟು ಕಲರ್ಸ್ ಇದೆಯಾ ಸರ್?
ಇದೆಲ್ಲ ಕಲರ್ಸ್ ಇದೆ ಮೇಡಮ್. ಮೇಡಮ್, ಮೂರು ಕಲರ್ ಬರುತ್ತೆ.
Okay.
Ivory, grey, grey white ಬರುತ್ತೆ madam.
Ivory, grey, grey white.
grey white ಬರುತ್ತೆ
Okay sir. ಮತ್ತೆ ಇವಾಗ ಮಳೆ ಬಂದಾಗೆಲ್ಲ ತುಕ್ಕಿ ಹಿಡಿಯುತ್ತೆ ಕಬ್ಬಣ ಹಾಗೆ ಹೀಗೆ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್. ನಮ್ಮದು ಬಂದು totally powder coating, one twenty micron powder coating ಆಗಿರುತ್ತೆ.
ಹಾ, okay.
ಪ್ಲಸ್ ರಸ್ಟ್ ಪ್ರೂಫ್ ಇರುತ್ತೆ.
ಹಾ ಸರ್. ಹ್ಮ್ ಹ್ಮ್
ನಾವು ನಿಮ್ಮದು ಬಂದು ನಿಮಗೆ ಐದು ವರ್ಷ ರಸ್ಟ್ಗೆ ಗ್ಯಾರಂಟಿ ಇರುತ್ತೆ.
ಐದು ವರ್ಷ ರಸ್ಟಿಗೆ ಗ್ಯಾರಂಟಿ ಕೊಡ್ತಾ ಇದ್ದೀರಾ.
ರಸ್ಟಿಗೆ ಗ್ಯಾರಂಟಿ ಇರುತ್ತೆ. ಪ್ಲಸ್ ಒಂದು ವರ್ಷ ಸರ್ವಿಸ್ ಗ್ಯಾರಂಟಿ ಇದೆ.
ಒಂದ್ ವರ್ಷ ಸರ್ವಿಸ್ ಕೂಡ ಫ್ರೀಯಾಗಿ ಮಾಡ್ ಫ್ರೀಯಾಗಿ ಮಾಡ್ಕೊಡ್ತೀರಾ ಅಥವಾ ವಾರಂಟಿ ಇರುತ್ತೆ ಸರ್?
ಸರ್ವಿಸ್ ವ್ಯಾರಂಟಿ ಇರುತ್ತೆ. ಏನು ಫ್ರೀಯಾಗಿ ಮಾಡಿಕೊಡ್ತೀವಿ ಮೇಡಮ್.
ಫ್ರೀ ಸರ್ವಿಸ್ ಇರುತ್ತೆ.
ಫ್ರೀ ಸರ್ವಿಸ್ ಇರುತ್ತೆ, ಸಣ್ಣ ಪುಟ್ಟ.
Super super sir. ಓಕೆ ಓಕೆ, ಮತ್ತೆ ಸರ್ ಇದು ಈಗ ಬ್ಯಾಂಗ್ಳೂರಲ್ಲಿ ಫ್ರೀ ಡೆಲಿವರಿ ಕೊಡ್ತೀರಾ, ಇಷ್ಟೆಲ್ಲ ಕಲೆಕ್ಷನ್ಸ್ ಇದೆ ನಿಮ್ಮಲ್ಲಿ. ಆ, ಮತ್ತೆ ಸರ್ ಇವಾಗ ಕೆಲವರು ಏನ್ ಹೇಳ್ತಾರೆ ಅಂದ್ರೆ ಸ್ಮೆಲ್ ಬರುತ್ತೆ, ಈ ತರ ಒಳಗಡೆನೆ ಇಟ್ಬಿಟ್ರೆ ಸ್ಮೆಲ್ ಬರುತ್ತೆ ಅಂತಾರೆ, ಅದ್ರ ಬಗ್ಗೆ ಎಲ್ಲ?
ಮೇಡಮ್ ಅದು ಕೂಡ ನಾವು ವೆಂಟಿಲೇಷನ್ಗೆ ಸ್ಪೇಸ್ ಕೊಟ್ಟಿದ್ದೀವಿ.
ಓ ಸೂಪರ್.
ಇದೆಲ್ಲ ನಾವು ಡಿಸೈನ್ ಮಾಡಿದ್ದೀವಲ್ಲ, ಅದು ವೆಂಟಿಲೇಷನ್ಸ್ಗೆ.
ಹಾ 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 ಹಾ. ಓಕೆ ಓಕೆ ಹಾ ಹಾ ಹಾ.
ನಿಮಗೆ ಫಂಗಸ್ ಬರಬಾರ್ದು, ಗಬ್ಬು ವಾಸನೆ ಬರಬಾರ್ದು, ಅದೆಲ್ಲ ಏನಿರಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್.
ನಿಮಗೆ ಕೆಳಗಡೆ ಕೂಡ ನಿಮಗೆ ನೀರು ಹೋಗೋಕ್ಕೆ ಎಲ್ಲ ವ್ಯವಸ್ಥೆ ಇದೆ
Okay, super super sir. Sir ಇವಾಗ ನನ್ನ ಅವಾಗಲೇ ಹೇಳ್ದಾಗೇನೆ ಹಾವು ಚೇಳಿ ಥರದ್ದೆಲ್ಲ ಸೇರ್ಕೊಳ್ಳುತ್ತೆ. ಸೊ ಇದು ಕೀ ವ್ಯವಸ್ಥೆ ಇರುವಂಥದ್ದು, ಇದ್ರ ಕಾನ್ಸೆಪ್ಟ್ ಏನು?
ಮೇಡಮ್. ಇದು ಬಂದು ನಿಮಗೆ ಸೆಂಟ್ರಲೈಸ್ ಲಾಕ್ಸ್ ಬರುತ್ತೆ.
ಓಕೆ.
ಇದಕ್ಕೆ ಒಂದು ಟೂ ಶೆಲ್ಫ್ಗೆ ಒಂದು ಲಾಕ್ ಬರುತ್ತೆ.
ಹಾ. ಓಕೆ ಓಕೆ.
ಪ್ಲಸ್ ನಿಮಗೆ ಮತ್ತೆ ಕೆಳಗಡೆ ಟೂ ಶೆಲ್ಫ್ಗೆ ಒಂದು ಲಾಕ್ ಬರುತ್ತೆ.
ಓ.
ಇದು ನೀವು ಲಾಕ್ ಮಾಡ್ಕೊಂಡ್ರೆ ಮೇಲೆ ಲಾಕ್ ಇರುತ್ತೆ.
ಹ್ಮ್. ಹಾ.
ಯಾವ್ದು ಪ್ರಕಾರ ನೋಡಿ ಸ್ವಲ್ಪನೂ ಗ್ಯಾಪ್ ಬರಲ್ಲ ನಿಮಗೆ.
ಓಕೆ ಓಕೆ.
ಹಾವಾಗಲಿ ಏನಾದರೂ ಜಿರಳೆ ಏನೂ ಹೋಗೋಕ್ಕೆ ಚಾನ್ಸಸ್ ಇಲ್ಲ ಮೇಡಮ್.
ಚೇಳಾಗ್ಲಿ ಹೋಗೋದಿಕ್ಕೆ ಚಾನ್ಸಸ್ ಸಿಗೋ. ಹಾ ಹಾ ಹಾ.
ಪ್ಲಸ್ ನಿಮಗೆ ಲಾಕ್ ಮಾಡಿಬಿಟ್ರೆ, ಕೀ ಓಪನ್ ಮಾಡಿಬಿಟ್ರೆ ಓಪನ್ ಆಗಲ್ಲ.
ಓಕೆ ಓಕೆ, ಸೇಫ್ ಕೂಡ ಅಂತ ಹೇಳ್ಬೋದು ಎಲ್ಲ ರೀತಿನಲ್ಲೂ ಸರ್.
ಪ್ಲಸ್ ಸೇಫ್, ತುಂಬ ಸೇಫ್ಟಿ ಇದೆ ಮೇಡಮ್.
ಇವನ್ ಸ್ಮೆಲ್ ಬರಲ್ಲ, ಫಂಗಸ್ ಬರೋದಿಲ್ಲ, ಹಾವು ಚೇಳು ಕೂಡ ಒಳಗಡೆ ಹೋಗೋದಿಲ್ಲ, ಈವನ್ ಇದು ರಸ್ಟ್ ಕೂಡ ಹಿಡಿಯೋದಿಲ್ವಂತೆ.
ಸ್ಮೆಲ್ಲು ಬರಲ್ಲ.
ಆ, ಮತ್ತೆ ಸರ್ ಇದು ಇಷ್ಟು ಕಲೆಕ್ಷನ್ಸ್ ಇದೆ ನಿಮ್ಮಲ್ಲಿ ಅಲ್ವಾ ಸರ್? ಸೊ ಕರ್ನಾಟಕ ಕೂಡ all over Karnataka free delivery ಇರುತ್ತೆ, Pan India free delivery.
ಪ್ಯಾನ್ India free delivery ಇದೆ madam. Pan India free delivery
ಯಾಕೆ ಸರ್ ಇಷ್ಟು ಕಡಿಮೆ ಪ್ರೈಸಿಗೆ ಕೊಡ್ತಿದ್ದೀರಾ, ಫ್ರೀ ಡೆಲಿವರಿ ಅಂತಿದ್ದೀರಾ?
madam. ನಮ್ಮದು ಬಂದು ಮ್ಯಾನುಫ್ಯಾಕ್ಚರಿಂಗು, ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದು ನಿಮ್ದು? ಹಾ
ಅದ್ರ ಪ್ರಕಾರ ನಾವು ಹೋಲ್ಸೇಲ್ ಪ್ರೈಸ್ ಕೊಡ್ತಾ ಇದೀವಿ
ಸರ್. ಮತ್ತೆ ಇನ್ನೊಂದೇನೋ ಪ್ರಾಡಕ್ಟ್ ಇದೆ ಸರ್, ಏನ್ ಸರ್ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಇದು ಕೂಡ ಮಾಡ್ಕೊಡ್ತೀರಾ?
ಮೇಡಮ್. ಇದು ಬಂದು ನಿಮಗೆ ಸೀಲಿಂಗ್ ಹ್ಯಾಂಗರ್ ಹೇಳ್ತಾರೆ.
ಹಾ.
ಇದು ಬಂದು ನಿಮಗೆ ಇಂಡಿವಿಜುವಲ್ ಇರುತ್ತೆ.
ಓಕೆ
ನೀವು ನಾರ್ಮಲ್ ಆಗಿ ಕೆಳಗಡೆ ಮಾಡಿಬಿಟ್ಟು ಇಲ್ಲಿ ಲಾಕ್ ಇರುತ್ತೆ, ಇಷ್ಟಕ್ಕೆ ಲಾಕ್ ಇರುತ್ತೆ.
ಓಕೆ ಓಕೆ. ಹಾ. ಓಕೆ. ಹಾ ಸರ್.
ಇಲ್ಲಿ ಬಟ್ಟೆ ಹಾಕ್ಬಿಟ್ಟು ನೀವು ಒನ್ ರೋ ಅಲ್ಲಿ ಟೋಟಲ್ ಮೂರು ಜೋಡಿ ಬಟ್ಟೆ ಬಟ್ಟೆ ಹಾಕ್ಬೋದು.
ಹಾ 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 ಹಾ. ಹೌದೌದು.
ಟೋಟಲ್ ಮೂರು ಜೋಡಿ ಹಾಕ್ಬಿಟ್ಟು
ಹಾ.
ಮತ್ತೆ ಮೇಲೆ ಇಕ್ಬೋದು.
ಓಕೆ, ಇದೇ ತರ ನಮ್ಗೆ ಮಲ್ಟಿಪಲ್ ಆಗಿ ನಾಲ್ಕೈದು ಇರುತ್ತೆ, ಅದ್ರ ಕೂಡ ನಾವು ಬಳಸ್ಕೋಬಹುದು.
ಖಂಡಿತ ಮೇಡಮ್. ಆರು ರೋಸ್ ಇರುತ್ತೆ. ಆ ರೋಸಲ್ಲಿ ನೀವು ಟೋಟಲ್ ಕೆಪಾಸಿಟಿ ಬಂದು ನಿಮಗೆ ಫಾರ್ಟಿ ಕೆ ಜಿ ಕೆಪಾಸಿಟಿ ಇರುತ್ತೆ.
ಹಾ. ಫಾರ್ಟಿ ಕೆ ಜಿ ಕೆಪಾಸಿಟಿ ನೋಡೋದಕ್ಕೆ ಅಷ್ಟು ಕಾಣಿಸಲ್ಲ ಸರ್, ಬಟ್ ಅಷ್ಟು ಕೆಪಾಸಿಟಿ ಇರುತ್ತೆ.
ಫಾರ್ಟಿ ಕೆ ಜಿ ಕೆಪಾಸಿಟಿ ಖಂಡಿತ ಇರುತ್ತೆ ಮೇಡಮ್. ಯಾಕಂದರೆ ಇದೆಲ್ಲ ಜಿಂದಾಲ್ ಸ್ಟೀಲ್ ಮಾಡಿದ್ದೀವಿ ನಾವು.
ಜಿಂದಾಲ್ ಸ್ಟೀಲ್ ಇಂದ ಮಾಡಿರೋದು.
ಜಿಂದಾಲ್ ಸ್ಟೀಲು ಪ್ಲಸ್ ರೋಪ್ ಬಂದು ನಿಮಗೆ ನೈಲಾನ್ ರೋಪ್ ಬರುತ್ತೆ.
ಓಕೆ ಓಕೆ.
ಯಾವುದು ಕಾರಣಕ್ಕೂ ಬ್ರೋಕ್ ಆಗಲ್ಲ, ಯಾವುದು ಕಾರಣಕ್ಕೂ ಏನು ಡ್ಯಾಮೇಜು ಆಗಲ್ಲ.
ಹಾ ಹಾ ಹಾ. ಓಕೆ,
ಇದಕ್ಕೂ ಕೂಡ ನಾವು ಒಂದು ವರ್ಷ ವ್ಯಾರಂಟಿ ಗ್ಯಾರಂಟಿ ಕೊಡ್ತೀವಿ ಮೇಡಮ್.
ಒಂದು ವರ್ಷ ವಾರಂಟಿ ಅಂಡ್ ಗ್ಯಾರಂಟಿ ಎರಡು ಕೊಡ್ತೀರಾ?
ವ್ಯಾರಂಟಿ ಗ್ಯಾರಂಟಿ ಎರಡು ಕೂಡ ಒಂದು ವರ್ಷ ಇರುತ್ತೆ ಮೇಡಮ್.
ಓಕೆ.
ಏನಾದರೂ ತುಕ್ಕು ರೆಸ್ಟ್ ಏನಾದರೂ ಇರಲಿ, ನಾವು ಪೀಸ್ ಟು ಪೀಸ್ ರಿಟರ್ನ್ ಮಾಡ್ತೀವಿ.
ತುಕ್ಕು ರೆಸ್ಟ್ ಆ ಥರದ್ದೆಲ್ಲ ಇದ್ರೆ piece to piece exchange ಇರುತ್ತೆ.
piece to piece return ಖಂಡಿತ
ಸೂಪರ್ ಸೂಪರ್ ಸರ್. ಮತ್ತೆ ಇನ್ನೂ ಏನಾದರೂ ಯೂನಿಕ್ ಆಗಿ, ಇನ್ನು ಚಿಕ್ಕದಾಗೇನೆ ಅದರಲ್ಲೇ ಡಬಲ್ ಆಗಿ ಮಲ್ಟಿಪರ್ಪಸ್ ಆಗಿ ಆ ಥರದ್ದು ಏನಾದರೂ ಇದೆಯಾ ಸರ್?
ಖಂಡಿತ ಇದೆ ಮೇಡಮ್. ನಾವು ಬಂದು ನಾವು ಇವಾಗ ರೀಸೆಂಟಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀವಿ. ಅದ್ರ ಹೆಸರು ಬಂದು ಡಬಲ್ ಡೆಕ್ಕರ್ ಅಂತ.
ಓಕೆ, ಡಬಲ್ ಡೆಕ್ಕರ್ ಅಂತ ಹೆಸರೇ ಡಿಫ್ರೆಂಟ್ ಆಗಿದೆ ಸರ್.
ಹೌದು ಮೇಡಮ್. ಇದು ಬಂದು ನಿಮಗೆ Total twenty four pairs shoes store ಮಾಡುತ್ತೆ ಮೇಡಮ್.
ಇದು ಇಷ್ಟರಲ್ಲೇ ಟ್ವೆಂಟಿ ಫೋರ್ ಪೇರ್ಸ್ ಶೂಸ್ನ ಸ್ಟೋರ್ ಮಾಡಿ ಇಟ್ಕೋಬಹುದು.
Total total twenty four pairs.
ಓ ಸೂಪರ್ ಸೂಪರ್ ಸರ್.
ನೀವು ನಾರ್ಮಲಾಗಿ ಒಂದು ಶೆಲ್ಫಲ್ಲಿ ದಪ್ಪ ಶೂಸು ಮೂರು ಪೇರ್ ಇಗ್ಬೋದು.
ಹಾ ಓಕೆ.
ಪ್ಲಸ್ ಮೇಲೆ ಬಂದು ಮೇಲೆ ಕಂಪಾರ್ಟ್ಮೆಂಟಲ್ಲಿ ನೀವು ಸಣ್ಣ ಪುಟ್ಟ ಶೂಸ್ ಇರುತ್ತಲ್ಲ, ಅದು ಮೂರು Peer ಇಗ್ಬೋದು.
ಹಾ sir. Okay okay.
Completely twenty four pairs ಇಗ್ಬೋದು madam Completely.
Twenty four pairs.
ಮತ್ತು ಇದಕ್ಕೂ ನಿಮಗೆ ಲಾಕ್ ಇರುತ್ತೆ, ಇದು ಕೂಡ ಲಾಕ್ ಇರುತ್ತೆ.
Okay okay. ಅದಕ್ಕೂ ಕೂಡ ಲಾಕಿಂಗ್ ಸಿಸ್ಟಮ್ ಇರುತ್ತೆ.
ಸಪ್ರೇಟ್ ಸಪ್ರೇಟ್ ಲಾಕರ್ ಇರುತ್ತೆ ಮೇಡಮ್.
Okay okay, super super sir.
ಕೆಳಗಡೆ ಬಂದು Separate ಇರುತ್ತೆ, ಮೇಲೆ ಬಂದು ಸಪ್ರೇಟ್ ಇರುತ್ತೆ.
ಹಾಂ ಹಾಂ ಸರ್, ಕ್ವಾಲಿಟಿ ವೈಸ್ ಕೂಡ ಮಾತಾಡಂಗೆ ಇಲ್ಲ ಸರ್, ಅಷ್ಟು ಚೆನ್ನಾಗಿದೆ. ಸೊ ನೀವು ಸ್ಟಾರ್ಟಿಂಗ್ ಹೇಳ್ದಾಗೆ ರಸ್ಟ್ ಹಿಡಿಯೋದಾಗ್ಬೋದು, ಇನ್ನೇನಾದ್ರೂ ಸ್ಮೆಲ್ ಬರೋದಾಗ್ಬೋದು, ಅದೆಲ್ಲ ಫ್ರೀನೇ ಇರುತ್ತೆ ಸರ್, ರಸ್ಟ್ ಫ್ರೀ.
ಎದ್ ಅದೆಲ್ಲ ಫ್ರೀ ಇರುತ್ತೆ ಮೇಡಮ್.
ಹಾ ಓಕೆ.
ನಿಮಗೆ ರಸ್ಟ್ ಫ್ರೀ ಇರುತ್ತೆ, ಪೌಡ್ರ್ ಕೋಟಿಂಗ್ ಇರುತ್ತೆ, ನೀವು ವಾಶು ಕೂಡ ಮಾಡ್ಬೋದು.
ಹಾ ಓ ಸೂಪರ್ ಸರ್, ಸೂಪರ್.
ನೀರು ಬಿದ್ದರೆ ತುಕ್ಕಿಡಿಯತ್ತಂತ ಕೆಲವ್ರಿಗೆ ಟೆನ್ಷನ್ ಇರುತ್ತೆ, ಅದೇನು ಟೆನ್ಷನ್ ಇರಲ್ಲ ಮೇಡಮ್.
ಹಾಂ ಹಾಂ ಹಾಂ.
ನೀವು ವಾಶ್ ಕೂಡ ಮಾಡ್ಬೋದು, ಒರೆಸ್ಬೋದು, ನೀರಿಂದ ಏನಾದರೂ ಮಾಡ್ಬೋದು.
ಓಕೆ. ಹಾಂ ಹಾಂ.
ನಿಮಗೆ ರಸ್ಟ್ ಪ್ರೂಫ್ ಇರುತ್ತೆ ಇದು.
Okay, super sir, super super sir, thank you sir. ಏನಾದರೂ ಬೇಕು ಅಂತಂದ್ರೆ ನಾವು ಆನ್ಲೈನಲ್ಲೇ ಬುಕ್ ಮಾಡ್ಬೋದು, ನಂಬರ್ ಇರುತ್ತೆ.
ಖಂಡಿತ ಮೇಡಮ್.
ಸಾಧ್ಯ ಅಂದರೆ ಬೆಂಗಳೂರು ಅಡ್ರೆಸ್ಗೆ ಅರ್ಥ ಎಷ್ಟು ಬ್ರಾಂಚಸ್ ಏನಾದರೂ ಇದೆಯಾ ಸರ್ ನಿಮ್ಮಲ್ಲಿ?
ಮೇಡಮ್, ನಮ್ಮದು ಬಂದು ಏಳು ಬ್ರಾಂಚಸ್ ಇದ್ದಾವೆ. All Over Bangalore ಏಳು ಬ್ರಾಂಚಸ್ ಇದೆ.
okay. ಏಳು ಬ್ರಾಂಚಸ್ ಇದೆ.
ನೀವು ಯಾವ ಬ್ರಾಂಚಲ್ಲೂ ನೀವು ವಿಸಿಟ್ ಮಾಡ್ಬೋದು. ನಿಮ್ಮ ಹತ್ರ ನಿಮ್ಮ ಅಕ್ಕಪಕ್ಕ ಯಾವ ಬ್ರಾಂಚ್ ಇದೆ ನಾವೇ ಇನ್ಫಾರ್ಮ್ ಮಾಡಿಬಿಡ್ತೀವಿ.
ಓಕೆ. ಹಾಂ.
ನೀವು ಅಲ್ಲಿ ವಿಸಿಟ್ ಮಾಡ್ಬೋದು, ಟಚ್ ಆ್ಯಂಡ್ ಫೀಲ್ ಮಾಡ್ಬೋದು.
ಓಕೆ.
ಟಚ್ ಆ್ಯಂಡ್ ಫೀಲ್ ಮಾಡಿ ನೀವು ಬುಕ್ಕಿಂಗ್ ಮಾಡ್ಬೋದು.
ಓಕೆ. ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೋಬೋದು.
ಖಂಡಿತ ಮೇಡಮ್.
ಎಸ್.
ನಮ್ಮದು ಬರೀ ಆನ್ಲೈನೇ ನೀವು ಬುಕ್ಕಿಂಗ್ ಮಾಡಿ ಅಂತ ಇಲ್ಲ, ವಿಸಿಟ್ ಮಾಡಿ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ನೀವು ಆರ್ಡರ್ ಪ್ಲೇಸ್ ಮಾಡಿ.
ಓಕೆ. ಹಾಂ. ಹ್ಞೂ ಹ್ಞೂ. Okay, sure sir, thank you sir, thank you so much.